ವಿಶ್ವನಾಥಂ.
ಶ್ರೀಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ. ಶ್ರೀಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಶ್ರೀಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ. ನಿನ್ನ ನಂಬಿರುವೆ ನೀ ಕರುಣಿಸೋ, ನೀ ಕರುಣಿಸದೆ ಬಾಳು ಬರಡಮ್ಮ. ನಿನ್ನ ನಂಬಿರುವೆ ನೀ ಕರುಣಿಸೋ, ನೀ ಕರುಣಿಸದೆ ಬಾಳು ಬರಡಮ್ಮ. ನಿನ್ನಯ ನಾಮ ಭಜಿಸುವೆ ನಾನು ದೇವಿ ಅನುದಿನವೋ, ನಿನ್ನಯ ಕರುಣೆ ಇರಲಿ ಹೀಗೆ ದೇವಿ ಅನುದಿನವೋ, ದೇವಿ ಅನುದಿನವೋ. ಶ್ರೀಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಶ್ರೀಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ.
ಈ ಜಗದೊಡತಿ ನಿನ್ನ ನಂಬಿರುವೆ, ನೀ ಕರುಣಿಸೋ ಈ ಮಹಾತಾಯಿ. ನಿನ್ನ ನಂಬಿರುವೆ, ನೀ ಕರುಣಿಸೋ, ನೀ ಕರುಣಿಸದೆ ಬಾಳು ಮರಣಮ್ಮ. ನಿನ್ನಯ ನಾಮವ ಭಜಿಸುವೆ ನಾನು ದೇವಿ ಅನುದಿನವೋ, ನಿನ್ನಯ ಕರುಣೆ ಇರಲಿ ಹೀಗೆ ದೇವಿ ಅನುದಿನವೋ, ದೇವಿ ಅನುದಿನವೋ. ಶ್ರೀಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಶ್ರೀಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ. ಅಮ್ಮ ಜಗನ್ಮಂಗಲೆ, ಭೂಮಾತೆ ತಾಯಿ, ಹಸಿರು ಸೀರೆ ನುಟ್ಟು ಶೃಂಗಾರವಾಗಿ ಶೋಭಿಸೋ ಈ ನಿನ್ನ ಒಡಲಿಗೆ ಇಂದು ರೈತ ಬೆಳೆದ ಬೆಳೆಯನ್ನೆಲ್ಲ ಅಡಿಗೆ ಮಾಡಿ ನಿನಗೋಸ್ಕರ ನೈವೇದ್ಯ ಮಾಡಿ ನಿನಗೆ ಬಾಣ ಹಿಡಿದಿದ್ದೇನೆ ತಾಯಿ. ಯಾಕೊತ್ತಾ, ರೈತನೇ ರಾಷ್ಟ್ರದ ಬೆನ್ನೆಲುಬು ಅನ್ನೋ ಹಾಗೆ ನನ್ನ ಪತಿ ಹಾಗೂ ನನ್ನ ಮೈದುನ ಸದಾ ಈ ಭೂತಾಯಿ ಸೇವೆ ಮಾಡೋದ್ರಲ್ಲೇ ಜೀವನ ತೆರೆದಿದ್ದಾರೆ. ಅವರ ಕೈ ಹಿಡಿದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಸರನ್ನು ಕೊಟ್ಟು ಈ ರೈತರ ಕೈ ಹಿಡಿದು ಕಾಪಾಡೋ ಹೊಣೆ ನಿನ್ನನ್ನೇ ಕುಡಿದೆ ತಾಯಿ, ನಿನ್ನನ್ನೇ ಕುಡಿದೆ.
ಜಾನಕಿ, ಪೂಜೆ ಮುಗಿಯಿತೇನು?
ಮುಗೀತು, ಬನ್ನಿ ಸ್ವಾಮಿ. ಶೃಂಗಾರವಾಗಿ ಶೋಭಿಸೋ ಆ ತಾಯಿ ಉಡಿನ ನಾನಾಗ್ಲೇ ತುಂಬಿದ್ದಾಯ್ತು. ನೀವಿನ್ನು ಪ್ರಸಾದ ತೆಗೆದುಕೊಂಡು ಆ ದೇವಿಗೆ ನಮಸ್ಕರಿಸಿ.
ಆಯ್ತು ಆಯ್ತು. ಅಮ್ಮ ತಾಯಿ ಭೂಮಾತೆ, ಅಮ್ಮ ತಾಯಿ ಭಾವೇಶ್ವರಿ, ಸದಾ ನಿನ್ನ ಅಂಗಳದಲ್ಲಿ ದುಡಿಯುತ್ತಿರುವ ಈ ರೈತ ಮಕ್ಕಳನ್ನು ಕೈ ಎತ್ತಿ ಹಿಡಿದು ನಡೆಸಮ್ಮ. ಯಾಕೆಂದರೆ 4 ವರ್ಷದಿಂದ ಮಳೆಗಾಲದ ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತ ಬೆಳೆದ ಬೆಳೆಯು ಬಾರದೆ ನಷ್ಟವಾಗಿ ಹೋಗುತ್ತಿದೆ. ಈ ಒಂದು ದಿನವಿಡೀ ಈ ಸಾಲದ ಬಾಧೆಯಿಂದ ದಿನವಿಡೀ ರೈತರ ಆತ್ಮಹತ್ಯೆ ಹೆಚ್ಚಾಗುತ್ತಲೇ ಇದೆ. ಇದೇ ರೀತಿ ಮುಂದುವರೆಯಿದರೆ ಈ ರೈತರು ಬದುಕುವುದಾದರೂ ಹೇಗೆ ಹೇಳು ತಾಯಿ, ಹೇಗೆ ಹೇಳು?
ಅಮ್ಮ ಭೂಮಾತೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನ ಗಂಡ ಮೈ ತುಂಬ ಸಾಲ ಮಾಡಿಕೊಂಡು ಬೀಜ ಗೊಬ್ಬರ ಅಂತ ನಿನ್ನ ಉಡಿಯನ್ನೇ ತುಂಬಿದ್ದಾನೆ. ತುಂಬಿದ ಉಡಿಯನ್ನ ಚಿನ್ನದ ರಾಶಿಯನ್ನಾಗಿ ಮಾಡಿ ಮರಳಿ ನಮ್ಮ ಕೈಗೆ ಕೊಡುತ್ತಾಯಿ. ನಿನ್ನಲ್ಲಿ ಸರಿಗೊಟ್ಟಿ ಬೇಡಿಕೊಳ್ಳುವೆ.
ಜಾನಕಿ, ಸಾಲದ ಬಾಧೆಯಿಂದ ಬಳಲುತ್ತಿರುವನು ನಾನೊಬ್ಬನೇ ಎಂದು ತಿಳಿದಿರುವೆಯಾ? ಇಲ್ಲ ಜಾನಕಿ, ಇಲ್ಲ. ನಮ್ಮ ರಾಷ್ಟ್ರದ ಅನೇಕ ರೈತರು ಸದಾ ಭೂಮಿ ತಾಯಿಯ ಮಡಿಲಲ್ಲಿ ಬಿಸಿಲು ಮಳೆ ಚಳಿ ಎನ್ನದೆ ಕಸ ಕಡ್ಡಿ ತೆಗೆದು ಒಂದು ಹೊತ್ತು ಊಟಕ್ಕೂ ಗತಿ ಇಲ್ಲದಂತಾಗಿದೆ. ಅಂದಾಗ ಯಾರಿಗೆ ಬೇಕು ಈ ರೈತನ ಗೋಳು? ಯಾತಕ್ಕೆ ಬೇಕು ಈ ರೈತನ ಕೆಲಸ?
ಅಲ್ಲ ರೀ, ಯಾಕ್ರಿ ಹೀಗಂತೀರ? ನಮಗೆ ಅನ್ನ ಹಾಕೋ ರೈತ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ರೆ ನೋಡಿಕೊಂಡು ಸುಮ್ಮನಿರುತ್ತೆ ನಮ್ಮ ಸರ್ಕಾರ?
ಸರ್ಕಾರ <laughs> ಸರ್ಕಾರ ಯಾರಿಗೆ ಬೇಕು ಈ ಹಾಳಾದ ಸರ್ಕಾರ? ರೈತ ಕಷ್ಟಪಟ್ಟು ಭೂಮಿ ತಾಯಿಯ ಮಡಿಲಲ್ಲಿ ರೆಂಟೆ ಕುಂಟಿ ಹೊಡೆದು ರಸಗೊಬ್ಬರ ಬೀಜವನ್ನು ತರಲು ಹೋದರೆ ಖಾಕಿಯ ದರ್ಬಾರೋ ಖಾಕಿಯ ಗೋಲಿಬಾರ್ ನಡೆಸಿ ರೈತರನ್ನು ರಕ್ತದ ಮಡುವಿನಲ್ಲಿ ಕೆಡವಿ ಬಿಡುತ್ತದೆ ಈ ಕೆಟ್ಟ ಸರ್ಕಾರ. ಈ ಸರ್ಕಾರಕ್ಕೆ ನಿಜವಾಗಿಯೂ ರೈತರ ಮೇಲೆ ಕರುಣೆ ಇದ್ದರೆ ರೈತರು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಕೊಡಲಿ ಮಾರ್ಕೆಟಿನಲ್ಲಿ, ರೈತರಿಗಾಗಿ ನೀರನ್ನು ಒದಗಿಸಲಿ, ಅದೇ ರೀತಿ ರೈತರಿಗಾಗಿ ವಿದ್ಯುತ್ತಿನ ಸಂಪರ್ಕ ಸರಿಯಾಗಿ ಕೊಡಿಸಲಿ. ಅದನ್ನು ಬಿಟ್ಟು ತಮ್ಮ ತಮ್ಮ ಅಧಿಕಾರಕ್ಕಾಗಿ ದೇವರ ಮೇಲೆ ಪ್ರಮಾಣ ಮಾಡಿ ಅಧಿಕಾರ ಸ್ವೀಕರಿಸುವ ಕೆಟ್ಟ ಸರ್ಕಾರ ನಮಗೆ ಬೇಕಾಗಿಲ್ಲ ಜಾನಕಿ, ಬೇಕಾಗಿಲ್ಲ.
ರೀ ಹೋಗ್ಲಿ ಬಿಡ್ರಿ, ಈ ಹಾಳಾದ ರಾಜಕೀಯ ಸರ್ಕಾರ ಇವರ ಸಹವಾಸ ನಮಗೆ ಯಾಕೆ ಬೇಕ್ರಿ? ಏನ್ರಿ, ಭೂತಾಯಿನ ನಂಬಿ ನಡೆಯೋ ರೈತರು ನಾವು. ಭೂತಾಯಿ ಒಂದು ಸಾರಿ ಕಣ್ ತೆರೆದ್ರೆ ಸಾಕು ರೀ, ರೈತ ರಾಜನಾಗಿ ಬಾಳ್ತಾನೆ. ಅಂದಮೇಲೆ ಈ ಸರ್ಕಾರದ ಸಹಾಯ ನಮ್ಗೆ ಯಾಕ್ರಿ ಬೇಕು? ನಂಬಿದವ್ರನ್ನ ಯಾವತ್ತು ಕೈ ಬಿಟ್ಟೋಳಲ್ಲ ಈ ಭೂಮಿ ತಾಯಿ.
ಹೌದು ಜಾನಕಿ, ನಾನು ಕೂಡ ಅದೇ ಭರವಸೆಯಲ್ಲೇ ಇದ್ದೇನೆ. ಇಡೀ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕುವ ಈ ತಾಯಿ ಯಾವ ಕಾರಣಕ್ಕೂ ಕೈ ಬಿಡುವುದಿಲ್ಲೆಂಬ ಭರವಸೆಯಿಂದ ನಾನು ಸದಾ ಭೂಮಿ ತಾಯಿಯ ಮಡಿಲಲ್ಲೇ ದುಡಿಯುತ್ತಿದ್ದೇನೆ.
ಅಲ್ಲ ರೀ, ನೀವೊಬ್ರೇ ಬಂದ್ರಲ್ಲ, ಇಷ್ಟೊತ್ತಾದ್ರೂ ನಮ್ಮ ಮೈಲಾರಿ ಬರ್ಲೇ ಇಲ್ಲ, ಎಲ್ಲಿ ಹೋದ ಅವನು?
ಇಲ್ಲೇ ಬರ್ತಾನೆ ಜಾನಕಿ, ಇಲ್ಲೇ ಊರ ಮುಂದಿನ ಹೊಲದಲ್ಲಿ ರೆಂಟೆ ಹಿಡಿಯುತ್ತಿದ್ದ. ಎತ್ತುಗಳನ್ನು ಕಟ್ಟಿ ನಾನೇ ಬಾ ಅಂತ ಹೇಳಿದ್ದೇನೆ.
ಏನ್ರಿ ನೋಡ್ರಿ ನನ್ನ ಹತ್ರ, ಯಾಕ್ರಿ ಹೀಗ್ ನೋಡ್ತಾ ಇದ್ದೀರಿಪ್ಪ ನೀವು?
ಜಾನಕಿ, ಈ ಸೀರೆಯಲ್ಲಿ ನೀನು ಎಷ್ಟೊಂದು ಸುಂದರವಾಗಿ ಕಾಣುತ್ತಿರುವೆಯಲ್ಲ, ಆ ಬೇಲೂರು ಶಿಲಾಬಾಲಿಕೆಯಂತೆ. ಸ್ವಲ್ಪ ತಾಳು, ನನ್ನ ಕಣ್ಣಿನ ದೃಷ್ಟಿ ನಿನ್ನ ಮೇಲೆ ಬಿದ್ದಿತ್ತು, ದೃಷ್ಟಿ ತೆಗಿತೇನೆ.
ಆಹಾ ಹಾ ಹಾ, ದೂರ ಇರಿ. ಆಸೆ ನೋಡು, ಆಸೆ ರಾಯರಿಗೆ. ಏನ್ರಿ ನೀವು ಹೀಗೆಲ್ಲ ನೋಡ್ಬಿಡಿ, ನಂಗೆ ನಾಚಿಕೆ ಆಗತ್ತಪ್ಪ.
ಲಲಲವೇ ಬಾರಿ ಲಲ ಚಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಇಳಿಬಾರನ ಸನಿಹಕ್ಕೆ. ಓ ಗೆಳತಿ ಲಲ್ಲಾ ಬಡತಿ, ಓ ಗೆಳತಿ ಲಲ್ಲಾ ಬಡತಿ, ನನ್ನ ಬಾಳಿಗೆ ಬೆಳಕಾದಿದಿ, ನನ್ನ ಉಸಿರಲಿ ಉಸಿರಾದಿದಿ, ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ದೇವಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡು ನೀ ನೀಡು. ಏನ್ರಿ?
ಏನು ಚಿನ್ನ?
ಏನಂದ್ರಿ?
ಏನು ಕಣೆ?
ಏನ್ ಬೇಕು?
ಅದು ಮುತ್ತು ಕಣೆ.
ಅಯ್ಯೋ ಮುತ್ತ, ಅಯ್ಯೋ ನಾಚಿಕೆ ಆಗತ್ರಿ.
ಸಿಹಿ ಮುತ್ತಿನ ಕಾಣಿಕೆ ದೇವಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರನ ಸನಿಹಕ್ಕೆ.
ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ಹೇ ಹೇ ಲ ಲ ಲ ಲ. ಆಹಾ ಲ ಲ ಲ ಲ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಲಲ್ಲಲವೇ ಬಾರೆ ಲಲ ಚಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ಸಿಹಿ ಮುತ್ತಿನ ಕಾಣಿಕೆ ಬಾರನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ಬಾರನ ಸನಿಹಕ್ಕೆ. ಈ ಪ್ರೇಮದ ಕವಿಕಲ್ಪವೇ ಈ ಬಾಳ ಪಯಣಕ್ಕೆ ಜೊತೆಯಾಗಲಿ. ಹೇ ಹೇ ಲ ಲ ಲ ಲ. ಈ ಪ್ರೇಮದ ಕವಿಕಲ್ಪವೇ ಈ ಬಾಳ ಪಯಣಕ್ಕೆ ಜೊತೆಯಾಗಲಿ.
ನನ್ನೆಲೆ ವಾಣಿ ಬಾ, ನನ್ನ ಚಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು.
ವಾ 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 ಚಿನ್ನ.
ರನ್ನ.
ಏ ಚಿನ್ನ.
ಹೇಳಿ ರನ್ನ.
ಅದು ನಾನೊಂದು ಕೇಳ್ತೀನಿ, ಕೊಡ್ತೀಯ?
ಏನ್ರಿ ಅದು?
ಖಂಡಿತ ಕೊಡ್ತೀಯ?
ಕೇಳಿ ಮತ್ತೆ.
ಅದು ಚಿನ್ನ, ನನಗೆ ಮುತ್ತು ಬೇಕು.
ಏನದು? ಏನು? ಅಯ್ಯಯ್ಯೋ, ಇಷ್ಟು ಜನರ ಮಧ್ಯೆ ಮುತ್ತ ಮುತ್ತು ಅಂದ್ರೆ ಬಂದ್ರಿ ಆಪತ್ತು.
ಹೌದು. ಸಿಹಿ ಮುತ್ತಿನ ಕಾಣಿಕೆ ಬಾರನ ಸನಿಹಕ್ಕೆ ಲಾ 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 ಲಾ.
ಅಣ್ಣ, ಅತ್ತಿಗೆ.
ಬಾ ಮೈಲಾರಿ, ಈಗ ಬಂದೇನಪ್ಪ? ಎತ್ತುಗಳನ್ನು ಕಟ್ಟಿ ಮೇವು ಹಾಕಿ ಬಂದೇನಪ್ಪ?
ಹ್ಞೂ ಅಣ್ಣ, ಎತ್ತುಗಳನ್ನು ಮರಕ್ಕೆ ಕಟ್ಟಿ ಮೇವು ಹಾಕಿ ಬಂದಿದ್ದೇನೆ.
ಹಾ ಬಾರಪ್ಪ ಮೈಲಾರಿ, ದೇವರ ಪೂಜೆ ಮುಗಿಸಿದ್ದೀನಿ, ನೀನು ದೇವರ ನಮಸ್ಕರಿಸಿ ಪ್ರಸಾದವನ್ನು ತೆಗೆದುಕೊಳ್ಳುವಂತೆ.
ಸರಿ ಅತ್ತಿಗೆ. ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ.
ಆ ಮಹಾಲಕ್ಷ್ಮಿ ತಾಯಿ, ಊರ ಗ್ರಾಮ ದೇವತೆ ನಿನ್ನ 100 ಕಾಲ ಚೆನ್ನಾಗಿಟ್ಟಿರ್ಲಪ್ಪ.
ಮೈಲಾರಿ, ನಿನಗೆ ಎಷ್ಟು ಸಾರಿ ಹೇಳಿದೆ ನಮ್ಮ ಹಾಗೆ ರೈತನಾಗುವುದು ಬೇಡವಂತ. ಹಾ, ಮೊನ್ನೆ ನೀನು ಆ ನೌಕರಿಗಾಗಿ ಅರ್ಜಿ ಹಾಕಿದ್ಯಲ್ಲ, ಆ ನೌಕರಿಗೆ ಆದರೂ ಹೋಗಬಾರದೇನಪ್ಪ?
ಏನು ಹೇಳುತ್ತಿರುವಣ್ಣ ನೀನು? ನಾನು ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ದು ನಿಮ್ಮ ಒತ್ತಾಯಕ್ಕೆ ಹೊರತು ನನ್ನ ಮನಸ್ಸಿನಿಂದಲ್ಲ ಅಣ್ಣ. ಈ ಮಣ್ಣಿನಲ್ಲಿ ಮಣ್ಣಾಗಿ ದುಡಿದರೆ ಬಂಗಾರವನ್ನು ತೆಗೆಯುವುದೆಂದು ನೀನೇ ಹೇಳಿದ ಮಾತ್ರ ಮರ್ತೀಯ ಅಣ್ಣ? ಅಣ್ಣ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗೋದು, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗೋದು ತುಂಬಾ ಸುಲಭ. ಆದರೆ ನಾವು ಅವರಂತೆ ಆಗಿಬಿಟ್ರೆ ಈ ಕೃಷಿ ಕೆಲಸ ಮಾಡೋರು ಯಾರಣ್ಣ? ಯಾರು ಅಣ್ಣ? ಅವರು ಎಂತ ಶ್ರೀಮಂತರೇ ಆಗಿರ್ಲಿ, ಅರಮನೆಯಲ್ಲಿ ಮೆರೆಯುವ ಮಹಾರಾಜನೇ ಆಗಿರ್ಲಿ, ದೊಡ್ಡ ದೊಡ್ಡ ಬಂಗ್ಲೆ, ದೊಡ್ಡ ದೊಡ್ಡ ಕಾರಿನಲ್ಲಿ ತಿರುಗಾಡೋರೆಲ್ಲರೂ ಹೊಟ್ಟೆಗೆ ತಿನ್ನೋದೇ ಅನ್ನ ಅನ್ನೋದು ಮಾತ್ರ ಮರಿಬೇಡ, ನಾ ಮರಿಬೇಡ.
ನಿಜವಿದೆ ತಮ್ಮ ನಿನ್ನ ಮಾತು. ರೈತನ ಹೊಟ್ಟೆಗೆ ಹಿಡಿದುಕೊಳ್ಳವಿಲ್ಲಂದಾಗ ಯಾರ ಮುಂದೆ ಹೇಳಬೇಕು ಈ ರೈತನ ಗೋಳನ್ನು? ನಾವು ಅನ್ನ ಹಾಕಿ ಓಟು ಹಾಕಿ ಬೆಳೆಸಿದ ರಾಜಕಾರಣಿಗಳ ಬೆಲೆ ಕೊಡುತ್ತಾರೆ ಹೊರತು ನಮ್ಮಂತ ರೈತರಿಗೆ ಎಲ್ಲಿದೆಯಪ್ಪ ಬೆಲೆ?
ಅಣ್ಣ, ರಾಜಕೀಯದಲ್ಲಿ ನಿಂತು ಕೋಟಿ ಕೋಟಿ ಸಂಪಾದಿಸಿದರೆ ಹೊಟ್ಟೆಗೆ ನೋಟುಗಳನ್ನ ತಿನ್ನಕ್ಕಾಗುತ್ತೆ ಅಣ್ಣ. ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಮುಂದೊಂದು ದಿನ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದಾಗ ತಿಳಿಯುತ್ತದೆ ಈ ರೈತನ ಬೆಲೆ ಏನೆಂಬುದು.
ನೋಡಿದ್ರೇನ್ರಿ ನನ್ನ ಮೈದುನ ಮಾತನ್ನ? ಒಂದೊಂದು ಮಾತು ಕೇಳ್ತಾ ಇದ್ರೆ ಮೈ ರೋಮಾಂಚನವಾಗುತ್ತೆ. ನನ್ನ ಮೈದುನ ಅಂದ್ರೆ ಸಾಮಾನ್ಯನ ಉಮರಾಣಿ ರಾಜ ಹುಲಿ ಇದ್ದ ಹಾಗೆ ಅಲ್ವೇನೋ ನನ್ನ ರಾಜ? ನೋಡಪ್ಪ, ಅದಿರ್ಲಿ, ಈ ಹಾಳಾದ ರಾಜಕೀಯದವರು 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಬಂದ್ರೆ ಸಾಕು, ಮನೆ ಮನೆಗೆ ಬಂದು ಕೈ ಮುಗಿತಾರೆ, ಕಾಲ್ ಬೀಳ್ತಾರೆ, ನಮಗೆ ನಿಮ್ಮ ಓಟ್ ಕೊಡಿ ಅಂತ ಬೇಡ್ತಾರೆ. ಆದ್ರೆ ಈ ರಾಜಕೀಯದವರು ಆರ್ಷಿ ಬಂದ್ಮೇಲೆ ಯಾರೊಬ್ಬರ ಮನೆಗೂ ಹೋಗಲ್ಲ, ಯಾರ ಕಷ್ಟನೂ ಕೇಳಿಲ್ಲ. ಅದ್ರಲ್ಲಂತೂ ರೈತರ ಗೋಳಂತೂ ಕೇಳೋರು ಯಾರು ದಿಕ್ಕೇ ಇಲ್ಲ. ಯಾಕಪ್ಪ ಹೀಗ್ ಮಾಡ್ತಾರೆ ಈ ಹಾಳಾದ ರಾಜಕೀಯದವರು?
ಅತ್ತಿಗೆ, ಸರಿಯಾದ ಪ್ರಶ್ನೆಯನ್ನ ಕೇಳಿದ್ದೀರಾ, ಅದರ ಉತ್ತರವನ್ನು ಹೇಳುತ್ತೇನೆ ಕೇಳಿ. ನಮ್ಮ ರಾಜ್ಯದಲ್ಲಿರುವುದು ಒಬ್ಬರೇ ಒಬ್ಬರು ಮುಖ್ಯಮಂತ್ರಿ ಮಾತ್ರ. ಆದರೆ ನಮ್ಮ ರಾಜ್ಯದಲ್ಲಿರುವುದು ಸಾವಿರಾರು ಹಳ್ಳಿಗಳು. ಈ ಸಾವಿರಾರು ಹಳ್ಳಿಗಳಿಗೆ ಮುಖ್ಯಮಂತ್ರಿ ಒಬ್ಬರೇ ಬಂದು ಭೇಟಿ ಕೊಡುವುದಿಲ್ಲ ಎಂಬ ಕಾರಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಬರೆದಂತೆ ಸಂವಿಧಾನದ ಆಶಯದಂತೆ ವಾರ್ಡಿಗೊಬ್ಬ ಸದಸ್ಯ, ಪಂಚಾಯತ್ಗೊಬ್ಬ ಅಧ್ಯಕ್ಷ. ಅಷ್ಟೇ ಅಲ್ಲದೆ ಅವರ ಮೇಲಾಧಿಕಾರಿಯಾಗಿ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಸದಸ್ಯರು, ಇವರ ಮೇಲಾಧಿಕಾರಿಯಾಗಿ MLA MPಗಳು. ಮುಖ್ಯಮಂತ್ರಿ ಆದವರು ದೀನದಲಿತರ ಉದ್ಧಾರಕ್ಕಾಗಿ, ಬಡವರ ಅಭಿವೃದ್ಧಿಗಾಗಿ ದುಡಿದರೆ ಮುಖ್ಯಮಂತ್ರಿ ಆಗಿದ್ದಕ್ಕೂ ಸ್ವಾರ್ಥಕವಾಗುತ್ತದೆ. ಅದು ಬಿಟ್ಟು ಹಿಂದೆ ಇದ್ದ ಮುಖ್ಯಮಂತ್ರಿ ಎಷ್ಟು ಕೊಳ್ಳೆ ಹೊಡೆದು ಆಸ್ತಿ ಮಾಡಿದೆ ಅನ್ನೋ ಭ್ರಮೆಯಲ್ಲಿ ನಾನು ಅವನಿಗಿಂತ ಹೆಚ್ಚಾಗಿ ಮಾಡುತ್ತೇನೆ ಹೊರಟರೆ ಅವನಿಗೆ ಮುಖ್ಯಮಂತ್ರಿ ಅನ್ನೋದಿಲ್ಲ ಅತ್ತಿಗಮ್ಮ, ಬಡವರ ರಕ್ತ ಹೀರುವ ಕಂತ್ರಿ ಎನ್ನುತ್ತಾರೆ.
ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು. ನೀ ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು. ಪ್ರತಿಯೊಬ್ಬರ ಮನೆಯಲ್ಲಿ, ಪ್ರತಿಯೊಂದು ಹಳ್ಳಿಯ ಮನೆಯಲ್ಲಿ ನಿನ್ನಂತ ವೀರ ರೈತ ಸಿಡಿದೆದ್ದರೆ ಸಿಡಿಲು ಬಡದಂತೆ ಮುದುಡಿಕೊಳ್ಳುತ್ತದೆ ಈ ಕೆಟ್ಟ ಸರ್ಕಾರ. ನಿಜವಾಗಿಯೂ ರೈತರ ಮೇಲೆ ಅವರಿಗೆ ಕರುಣೆ ಎಂಬುದು ಇದ್ದಿದ್ದರೆ ರೈತರಿಗಾಗಿ ರೈತರು ಬೆಳೆದಿರುವ ಬೆಳೆಗೆ ಸರಿಯಾದ ಬೆಲೆ ಕೊಡಿಸಲಿ ಆ ಮಾರ್ಕೆಟಿನಲ್ಲಿ, ರೈತರಿಗಾಗಿ ವಿದ್ಯುತ್ತನ್ನು ನಿರ್ದಿಷ್ಟವಾದ ಬೆಲೆಯಲ್ಲಿ ಕೊಡಲಿ ಎಂದು ಆ ತಾಯಿ ಭಾವೇಶ್ವರಿಯಲ್ಲಿ ಶಿರವಾಗಿ ಬೇಡುತ್ತೇನೆ.
ಮೈದುನ ನಡೆಯಪ್ಪ, ನಾನಾಗಲೇ ಬುತ್ತಿನ ಕಟ್ಕೊಂಡು ಬಂದಿದ್ದಾಗಿದೆ, ದೇವರಿಗೆ ನಮಸ್ಕರಿಸಿದ್ದು ಆಯ್ತು. ಇಲ್ಲೇ ಗಿಡದ ಮರದ ಕೆಳಗೆ ಕುಳಿತೆಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ.
ಅತ್ತಿಗೆ, ಒಂದು ಗೀತೆಯನ್ನು ಹಾಡಿ.
ಅಯ್ಯೋ ನನ್ನ ರಾಜ, ನೀ ಕೇಳಿದ್ರೆ ಇಲ್ಲ ಅನ್ನಕ್ಕಾಗ ಆಗ್ಲಿ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳೆದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳೆದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ್ನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಮಾಮನಿಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಲಾ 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 ಲಾ
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಲಾ ಲಾ
ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾರ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲಂತ ಅರುಣನ ತಾಯಿಯಾದ ನೋಡಿರಿ. ಹಾರ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲಂತ ಅರುಣನ ತಾಯಿಯಾದ ನೋಡಿರಿ. ಶಿಲ್ಪೆಯಲ್ಲಿ
ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ?
ಈ ಜೀವನ ಸಂಜೀವನ ಅಲ್ಲಲ್ಲ ಆಸೆಯ ನೀ ಹೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಲಾಲ ಲಾಲ ನಮ್ಮ ಬಂದ ಅನುಬಂಧ ಸ್ವರ್ಗಮನಾಚುವ ಹಾಗಿದೆ, ಎದೆ ಬುದ್ಧಿ ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಆ
ನಮ್ಮ ಬಂಧ ಅನುಬಂಧ ಸ್ವರ್ಗವನಾಚುವ ಹಾಗಿದೆ, ಇಡೀ ಬೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಶಿಲುಬೇನೆ ಏರಿದರು ಹೊನ್ನಿನ ಮಳೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ.
ಈ ಕಂಗಳೇ ಕೊಡೆಯಾಗಲಿ ಕಲ್ಲಿನ ಹಣೆಯಲ್ಲೇ ಹೃದಯದ ಹೋಮಲೆ, ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ.
ಅತ್ತಿಗೆ, ತುಂಬಾ ಹಸಿವಾಗಿದೆ, ಊಟಕ್ಕೆ ಹಾಕಮ್ಮ.
ಏನೋ ಇಷ್ಟ ಕೊಡೋದಕ್ಕೆ ಹೊಟ್ಟೆ ಹಸಿತೇನ? ಸಾಕ ಇಷ್ಟ?
ಸಾಕಮ್ಮ, ಸಾಕು.
ದೇವ್ರೇ ದೇವ್ರೇ, ಊರಲ್ಲಿರೋ ಹರೇದ ಹುಡುಗಿಯರ ಕಣ್ಣು ನಿನ್ನ ಮೈದನಿಗೆ ತಾಕದೇ ಇರ್ಲಪ್ಪ. ನಡಿ ರಾಜ, ಬಿಸಿ ಬಿಸಿ ಹೋಳಿಗೆ ತಣ್ಣಗಾಗ್ತಾವ, ಊಟ ಮಾಡೋಣ ಏನ್ರಿ? ಬನ್ನಿ.
ಹಲೋ.